ರಾಜ್ಯಾದ್ಯಂತ ಬಾಗಲಕೋಟೆ ಜಿಲ್ಲೆ ತನ್ನದೇ ಆದಂಥ ವೈಶಿಷ್ಟ್ಯತೆಯಲ್ಲಿ ಹೆಸರು ಮಾಡಿದಂಥ ಜಿಲ್ಲೆ. ಉತ್ತರ ಕರ್ನಾಟಕದ ಪ್ರಭಾವಿ ಜಿಲ್ಲೆಗಳಲ್ಲಿಯೂ ಸಹ ಬಾಗಲಕೋಟೆ ಜಿಲ್ಲೆ ತನ್ನದೇ ಆದಂತಹ ಶಕ್ತಿಯನ್ನು ಪ್ರದರ್ಶಿಸಿದ ಜಿಲ್ಲೆ. ನಮ್ಮ ಜಿಲ್ಲೆಯಿಂದ ಹಿರಿಯ ಸಚಿವರು, ಈಗಿನ ಅಬಕಾರಿ ಸಚಿವರಾದಂಥ ಆರ್ ಬಿ ತಿಮ್ಮಾಪುರ ಸಾಹೇಬ್ರವರು ಸಚಿವ ಸಂಪುಟದಲ್ಲಿಯೂ ಸಹ ಹಿರಿತನವನ್ನು ಮೈಗೂಡಿಸಿಕೊಂಡು ಬಂದವರು. ಈಗಾಗಲೇ ಅವರು ಮೂರು ಸಾರಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಅಬಕಾರಿ ಇಲಾಖೆಯನ್ನೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ತಿಮ್ಮಾಪುರ ಸಾಹೇಬರಿಗೆ ಕೊಡ್ತಾ ಇದ್ದಾರೆ. ಯಾಕಂದರೆ ಅದರಲ್ಲಿರುವಂತಹ ಅವರ ಪ್ರಾವೀಣ್ಯತೆಯ ಅನುಗುಣವಾಗಿ ಆ ಇಲಾಖೆವಾರು ಸಚಿವರನ್ನ ಕೊಡಬೇಕಾಗಿದ್ದು ಅನುಭವ ಆಧಾರದ ಮೇಲೆ ತಿಮ್ಮಾಪುರ ಸಾಹೇಬರಿಗೆ ಕೊಟ್ಟಿದ್ದಾರೆ. ಆದರೆ ನಾನು ಹೇಳೋದಿಷ್ಟೇ, ಮೊನ್ನೆ ದಿವಸ ಕುಡಚಿ ಚಾ ಕುಡಚಿಯ ಮಾಜಿ ಶಾಸಕರು ಆದಂಥ ಪಿ ರಾಜುರವರು ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸುವಂತಹ ಒಂದು ವಿಚಾರಗಳನ್ನು ಹೊರಹೊಮ್ಮಿಸ್ತಾರೆ. ಅದಕ್ಕೋಸ್ಕರನೇ ನಿನ್ನೆ ದಿವಸವೂ ಸಹ ಆ ವಿಚಾರವಾಗಿ ಹಲವಾರು ಸಮಸ್ಯೆಗಳ ಗೊಂದಲವನ್ನು ಸಹ ತಮ್ಮೊಂದಿಗೆ ಪರಿಹರಿಸಿದ್ದಾರೆ. ಆದರೆ ಪಿ ರಾಜುರವರನ್ನ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ತಾವು ಸಬ್ ಇನ್ಸ್ಪೆಕ್ಟರ್ ಆದವರು, ಎರಡು ಬಾರಿ ಶಾಸಕರಾದವರು, ಶಾಸಕರಾಗಿಂತ ಮುಂಚೆ ಎರಡು ಬಾರಿ ತಮ್ಮನ್ನ ಜನ ತಿರಸ್ಕರಿಸಿದ್ದು ಉಂಟು. ಆದರೆ ಯಾವ ವಿಚಾರಗಳನ್ನ ತಾವು ವಿಧಾನಸೌಧದಲ್ಲಿ ಬಹಳ ಬುದ್ಧಿವಂತರು ಎನ್ನುವ ಪ್ರಶ್ನೆಯನ್ನ ಎತ್ತುತ್ತಾ ಇದ್ದಾಗಲೂ ಸಹ ನಾವು ಅದಕ್ಕೆ ತಮ್ಮ ವಿಚಾರವನ್ನ ಮಂಡಿಸಬಹುದು ಅಂತ ಅನ್ಕೊಂತಿದ್ವಿ. ಆದರೆ ತಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ವಿಚಾರಗಳನ್ನ ತಿಳ್ಕೊಂಡಿದ್ದೀರಿ. ಆದರೆ ಪ್ರಾಕ್ಟಿಕಲ್ ಆಗಿ ಎಲ್ಲೋ ಪೂರಾ ನೀವು ಎಡವಿರೋದ್ರಿಂದಲೇ ಜನ ನಿಮ್ಮನ್ನ ಎರಡು ಸರಿ ಬುದ್ಧಿ ಕಲಿಸಿದ್ದಾರೆ. ಬುದ್ಧಿ ಕಲಿಸಿದ್ರು ಸಹ ಹಿರಿಯ ಸಚಿವರಾದಂಥ ತಿಮ್ಮಾಪುರ ಸಾಹೇಬರ ವಿಚಾರದಲ್ಲಿ ತಾವು ಸ್ಪಷ್ಟತೆಯನ್ನು ನೀಡ್ರಿ. ನಮ್ಮ ಸರ್ಕಾರ ಬದ್ಧವಾಗಿದೆ. ಮೊನ್ನೆ ಮುಖ್ಯಮಂತ್ರಿಗಳಿಗೆ ನೀವು ಏನು ಹೇಳ್ತೀರಿ, ಅಬಕಾರಿ ಇಲಾಖೆಯಲ್ಲಿ ಹಗರಣ ನಡೀತು, ಆ ಹಗರಣ ನಡೆದಿದ್ದಕ್ಕಾಗಿ ಅವರನ್ನ ಮುಖ್ಯ ಮಂತ್ರಿ ಸ್ಥಾನದಿಂದ ವಜಾಗೊಳಿಸ್ರಿ ಅಂತೇಳಿ. ರೀ, ಸರ್ಕಾರ ನಡೆಸಲಿಕ್ಕೆ ನಮ್ಗೆ ನೂರ ಮೂವತ್ತೈದು ಸೀಟುಗಳನ್ನ ಕೊಟ್ಟು ಜನರು ನಮ್ಮ ಬೆಂಬಲಕ್ಕೆ ನಿಂತುಕೊಂಡು ನಾವು ಸಂವಿಧಾನ ಪ್ರಕಾರವಾಗಿ ಸರ್ಕಾರ ನಡೆಸ್ತಾ ಇದ್ದೇವೆ. ವಿಶೇಷವಾಗಿ ಅಬಕಾರಿ ಸಚಿವರು ಅದರಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿದವರು. ನೀವು ಯಾವುದೇ ಆಧಾರಗಳಿದ್ರೆ ಅದನ್ನ ಕೊಟ್ಟು ಕಳಿಸ್ರಿ. ಆದ್ರೆ ಸುಮ್ಮನೆ ಆರೋಪಗಳನ್ನ ಮಾಡೋದು ಸರಿಯಲ್ಲ. ನಿಮ್ಮ ಆರೋಪಗಳನ್ನು ನಾವು ತಕ್ಕೊಂಡು ಹೋದ್ರೆ ಅದು ರಾಜಕೀಯ ಪ್ರೇರಿತ ಆಗತ್ತೆ. ಅದಕ್ಕೆ ನಾನು ಹೇಳೋದಿಷ್ಟೇ, ತಾವು ಬಂಜಾರ ನಿಗಮದ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತ ಸಂದರ್ಭದಲ್ಲಿಯೂ ಸಹ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಕೇಳಕ್ಕೆ ಹೋಗಲ್ಲ, ಆದರೂ ಸಹ ನಿಮ್ಮ ಹಗರಣಗಳನ್ನು ಸಹ ಮುಂಬರುವ ದಿನಗಳಲ್ಲಿ ಹೊರಗೆ ಬರ್ತವೆ. ಅದನ್ನು ವಿಚಾರ ಮಾಡ್ರಿ. ರಾಜಕಾರಣದಲ್ಲಿ ಆರೋಪಗಳು ಪ್ರತ್ಯಾರೋಪಗಳು ಸುಲಭ, ಆದರೆ ಅದನ್ನು ಓರಿಗೆ ಹಚ್ಚಿದಾಗ ಅದಕ್ಕೆ ಬಹಳ ಕಷ್ಟ ಅನುಭವಿಸ್ಬೇಕಾಗತ್ತೆ. ತಾವೊಬ್ಬರ ದಲಿತ ನಾಯಕರಂತ ಹೇಳ್ಕೊಂಡು ತಿರುಗಾಡ್ತಿದ್ದೀರಲ್ಲ, ದಲಿತ ನಾಯಕರಾದ್ರೆ ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ಕೆಲಸಗಳನ್ನ, ನಿಮ್ಮ ಕಾರ್ಯಗಳನ್ನ ಮಾಡ್ರಿ. ದಲಿತರನ್ನೇ ಬೇರೆ ರೀತಿಯಲ್ಲಿ ವಿರೋಧಿಸಿದ್ರೆ ಇಡೀ ರಾಜ್ಯಾದ್ಯಂತ ಈಗಾಗಲೇ ಆ ಜನಸಂಖ್ಯೆವಾರನ್ನ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗತ್ತೆ. ಪಿ ರಾಜು ಅವರೇ, ಕಾಂಗ್ರೆಸ್ ಪಕ್ಷದ ಏನು ನಾವು ಎಲ್ಲರೂ ಎಲ್ಲ ಜಿಲ್ಲೆಗಳಲ್ಲಿ ಏನಾದರೂ ಸಿಡಿದೆದ್ರೆ, ಅದರಲ್ಲೂ ವಿಶೇಷವಾಗಿ ಅಹಿಂದ ವರ್ಗ ಏನಾದರೂ ಸಿಡಿದೆದ್ರೆ ನಿಮ್ಮ ಕ್ಷೇತ್ರದ ಪರಿಸ್ಥಿತಿ ಏನಾಗುತ್ತೆ? ಯಾಕಂದ್ರೆ ಪ್ರಜ್ಞಾವಂತರಿದ್ದಾರೆ, ಅಹಿಂದ ವರ್ಗ ಪ್ರಜ್ಞಾವಂತರಿದ್ದಾರೆ. ಅವರನ್ನ ನೀವೇ ಸಹ ಎಷ್ಟೋ ಜನನ ಕೇಳಿಕ್ ಹೋದಾಗ ಪ್ರಶ್ನೆ ಮಾಡಿದವ್ರಿಗೇ ಎಫ್ I R ಮಾಡಿಸಿದಂತ ಶಾಸಕರು ನೀವು. ಕೇಳಿದ್ರೆ ನನಗೆ ಗೊತ್ತಪ್ಪ, ಎಲ್ಲ ಎಲ್ಲ ಏನು ಎಫ್ I ಆರ್ಗಳ ಸಂಖ್ಯೆ ನನಗೆ ಗೊತ್ತು ಅನ್ನುವಂಗೆ ಮಾತನಾಡ್ತಿರಲ್ಲ, ಆ ಬಿ ಎನ್ ಎಸ್ ಸಂಖ್ಯೆ ನಮಗೆ ಗೊತ್ತಂತ ಮಾತನಾಡ್ತಿರಲ್ಲ. ನಿಮ್ಮ ಕ್ಷೇತ್ರದಲ್ಲಿ ನೀವು ಶಾಸಕರಾದ ಮೇಲೆ ಎಷ್ಟು ಎಫ್ I R ಮಾಡಿಸಿದಿರಿ?